ಆದಾಮನಿಂದ ನೋಹನವರೆಗೆ ಹತ್ತು ಮಂದಿ ಭಕ್ತರ ಹೆಸರುಗಳ ಅರ್ಥವೇನು? ಜಲಪ್ರಳಯ ಆದದ್ದು ಯಾವ ವರ್ಷದಲ್ಲಿ? ನೋಹನು ನಾವಿಯನ್ನು ಕಟ್ಟಿದ್ದು, ಸುವಾರ್ತೆಯನ್ನು ಸಾರಿದ್ದು ಎಷ್ಟು ವರ್ಷ? ನೋಹನ ಕಾಲದಲ್ಲಿ ದೇವರು ಜಲಪ್ರಳಯವನ್ನು ಉಂಟು ಮಾಡಿದ್ದಕ್ಕೆ ಕಾರಣವೇನು? ನೋಹನಲ್ಲಿದ್ದ ಗುಣಲಕ್ಷಣಗಳು ಯಾವ್ಯಾವು? ನೋಹನು ನಾವಿಯಲ್ಲಿ ಎಷ್ಟು ದಿವಸ ಇದ್ದನು? Hi, hello, praise to God. ಕ್ರಿಸ್ತೇಸು ನಾಮದಲ್ಲಿ ನಿಮ್ಮೆಲ್ಲರಿಗೂ ಶುಭವಂದನೆಗಳು. ನಾನು ಸಹೋದರ ಆಂಜನೇಯ ತಿಮೋತಿ. Welcome to ನೋಹನ ಬಯೋಗ್ರಫಿ. ನೋಹನ ತಂದೆಯ ಹೆಸರು ಲೆಮೆಕ. ಇವನು ಜಲಪ್ರಳಯಕ್ಕಿಂತ ಐದು ವರ್ಷ ಮುಂಚೆಯೇ ಸಾಯ್ತಾನೆ. ನೋಹನ ತಾತನ ಹೆಸರು ಮೆತುಶಲಹ. ಜಲಪ್ರಳಯಕ್ಕೆ ಇವನೇ ಮುಖ್ಯಸ್ಥ. ಇವನ ಮರಣದ ನಂತರ ಮಳೆ ಬರುತ್ತೆ. ಇವನ ಸಾವೇ ಜಲಪ್ರಳಯಕ್ಕೆ ನಾಂದಿ. ನೋಹನು ನಾವಿಯನ್ನು ಕಟ್ಟಿದ್ದು ನೂರ ಇಪ್ಪತ್ತು ವರ್ಷ ಅಲ್ಲ, ಕೇವಲ ನಲವತ್ತು ವರ್ಷ ಅಷ್ಟೇ. ನೋಹನ ಕುರಿತು, ಜಲಪ್ರಳಯದ ಕುರಿತು ಮತ್ತು ನೋಹನ ಕಾಲದಲ್ಲಿ ನಡೆದ ಘಟನೆಗಳ ಕುರಿತು ಸಂಪೂರ್ಣವಾಗಿ ತಿಳಿದುಕೊಳ್ಳಬೇಕೆಂದಿದ್ದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ, ಅನೇಕರಿಗೆ ಶೇರ್ ಮಾಡುವುದರ ಮೂಲಕ ಕರ್ತನ ಸೇವೆಯನ್ನು ಮಾಡಿರಿ. ನನ್ನ ಎಲ್ಲ ವಿಡಿಯೋಗಳನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಕಪ್ಪು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ನೋಹನ ಚರಿತ್ರೆ ಪುರಾತನ ಕಾಲದಲ್ಲಿ ನಡೆದಂಥ ನಿಜವಾದ ಸಂಘಟನೆ. ಆದಾಮನಿಂದ ಅಬ್ರಹಾಮನವರೆಗಿನ ಕಾಲವನ್ನು ಪುರಾತನ ಕಾಲ ಅಂತ ಕರೀತಾರೆ. ಅಬ್ರಹಾಮನಿಂದ ಯೇಸುಕ್ರಿಸ್ತನವರೆಗಿನ ಕಾಲವನ್ನು ಪೂರ್ವಕಾಲ ಅಥವಾ ಕ್ರಿಸ್ತಪೂರ್ವ ಅಂತ ಕರೀತಾರೆ. ಯೇಸುಕ್ರಿಸ್ತನ ನಂತರದ ಈ ಕಾಲವನ್ನು ಕ್ರಿಸ್ತಶಕ ಅಥವಾ ರಕ್ಷಣೆಯ ಕಾಲ ಅಂತ ಕರೀತಾರೆ. ಈ ಲೋಕ ನಾಶವಾದ ನಂತರ ಬರುವ ಭವಿಷ್ಯತ್ ಕಾಲವನ್ನು ನಿತ್ಯತ್ವದ ಕಾಲ ಅಥವಾ ಶಾಶ್ವತವಾದ ಜೀವಕಾಲ ಅಂತ ಕರೀತಾರೆ. ನೋಹನ ಚರಿತ್ರೆಯನ್ನು ನಾವು ಸತ್ಯವೇದದಲ್ಲಿ ಆದಿಕಾಂಡ ಆರು, ಏಳು, ಎಂಟು ಮತ್ತು ಒಂಬತ್ತನೆಯ ಅಧ್ಯಾಯದಲ್ಲಿ ಕಾಣುತ್ತೇವೆ. ಆದಾಮನಿಂದ ನೋಹನವರೆಗೆ ಹತ್ತು ತಲೆಮಾರುಗಳು. ನೋಹನು ಆದಾಮನಿಗೆ ಹತ್ತನೇ ತಲೆಮಾರಿನವನು. ಈ ಹತ್ತು ಹೆಸರುಗಳಿಗೆ ಅದರದೇ ಆದ ಅರ್ಥ ಇದೆ. ಆ ಅರ್ಥದಲ್ಲಿ ಒಂದು ಸುಂದರವಾದ ಸಂದೇಶವಿದೆ. ಆದಾಮ ಅಂದರೆ ಮೊದಲನೇ ಮನುಷ್ಯನು ತನ್ನನ್ನು ರಕ್ತಕ್ಕೆ ಮಾರಿಕೊಂಡನು ಎಂದರ್ಥ. ಸೇತು ಅಂದರೆ ನೇಮಿಸಲ್ಪಟ್ಟನು. ಎನೋಷ ಅಂದರೆ ಮರಣ. ಕೇನಾನ್ ಅಂದರೆ ದುಃಖ. ಮಹಲಾಲೇಲ ಅಂದರೆ ಅವನನ್ನು ಆಶೀರ್ವದಿಸಿದ ದೇವರು. ಎರೆದ ಅಂದರೆ ಕೆಳಗಿಳಿದು ಬಂದು. ಹನೋಕ ಅಂದರೆ ಬೋಧಿಸಿದನು. ಮೆತುಶಲಹ ಅಂದರೆ ಇವನ ಮರಣ ಪ್ರಳಯ ತರುವುದು. ಲೆಮೆಕ ಅಂದರೆ ಆದರೆ ನೀವು ಹತಾಶರಾಗಬೇಡಿರಿ. ನೋಹ ಅಂದರೆ ನಾನು ನಿಮಗೆ ವಿಶ್ರಾಂತಿ ಕೊಡುವೆನು ಎಂದರ್ಥ.
ಅಂದರೆ ಮೊದಲನೇ ಮನುಷ್ಯನು ತನ್ನನ್ನು ರಕ್ತಕ್ಕೆ ಮಾರಿಕೊಂಡು ಮರಣ ದುಃಖಕ್ಕೆ ನೇಮಿಸಲ್ಪಟ್ಟನು. ಅವನನ್ನು ಆಶೀರ್ವದಿಸಿದ ದೇವರು ಕೆಳಗಿಳಿದು ಬಂದು ಇವನ ಮರಣ ಪ್ರಳಯ ತರುವುದು, ಆದರೆ ನೀವು ಹತಾಶರಾಗಬೇಡಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಎಂದು ಬೋಧಿಸಿದನು ಎಂದರ್ಥ. ಆದಾಮನಿಗೆ ಜನಿಸಿದ ಸೇತನ ಸಂತಾನದಲ್ಲಿ ಗಂಡು ಹೆಣ್ಣು ಮಕ್ಕಳು ಹುಟ್ಟಿದರು. ಇವರು ಯೆಹೋವ ದೇವರನ್ನು ಆರಾಧಿಸುತ್ತಿದ್ದರು. ಇವರಿಗೆ ದೇವರ ಮಕ್ಕಳು ಅಥವಾ ದೇವಪುತ್ರರು ಅಂತ ಕರೀತಾರೆ. ಕೆಲವು ಬೈಬಲ್ ಪಂಡಿತರು ದೇವಪುತ್ರರು ಅಂದರೆ ದೇವದೂತರು ಅಂತ ಹೇಳ್ತಾರೆ. ಅದು ಅವರ ಅಭಿಪ್ರಾಯ ಇದ್ರೆ ಇರಬಹುದು. ಇನ್ನೊಂದು ಕಡೆ ಆದಾಮನಿಗೆ ಜನಿಸಿದ ಕಾಯಿನನ ಸಂತಾನದಲ್ಲಿ ಕೂಡ ಗಂಡು ಹೆಣ್ಣು ಮಕ್ಕಳು ಹುಟ್ಟಿದರು. ಆದರೆ ಇವರು ಯೆಹೋವ ದೇವರನ್ನು ಆರಾಧಿಸುತ್ತಿರಲಿಲ್ಲ, ತಮಗೆ ಇಷ್ಟ ಬಂದ ಹಾಗೆ ಬದುಕುತ್ತಿದ್ದರು. ಸೇತು ಸಂತಾನದಲ್ಲಿ ಹುಟ್ಟಿದ ಗಂಡು ಮಕ್ಕಳು ಕಾಯಿನನ ಸಂತಾನದಲ್ಲಿ ಜನಿಸಿದ ಹೆಣ್ಣು ಮಕ್ಕಳ ಸೌಂದರ್ಯವನ್ನು ನೋಡಿ ತಮಗೆ ಇಷ್ಟ ಆದವರನ್ನು ಮದುವೆ ಆಗ್ತಾರೆ. ಇದು ದೇವರ ಚಿತ್ತಕ್ಕೆ ವಿರುದ್ಧವಾದ ವಿವಾಹ ಆಗಿತ್ತು. ಆಗ ದೇವರು, ನನ್ನ ಆತ್ಮವು ಮನುಷ್ಯರಲ್ಲಿ ಶಾಶ್ವತವಾಗಿರುವುದಿಲ್ಲ, ಅವರು ಭ್ರಷ್ಟರಾದ ಕಾರಣ ಮರ್ತ್ಯರೇ, ಅವರ ಆಯುಷ್ಯ ನೂರ ಇಪ್ಪತ್ತು ವರ್ಷವಾಗಿರಲಿ ಅಂತ ನೇಮಿಸ್ತಾನೆ. ಸತ್ಯವೇದದಲ್ಲಿ ದೇವರು ಮೊಟ್ಟ ಮೊದಲು ಮನುಷ್ಯರ ಆಯುಷ್ಯವನ್ನು ಕಡಿಮೆ ಮಾಡಿದ್ದು ನೋಹನ ಕಾಲದಲ್ಲಿ. ದೇವರು ಮನುಷ್ಯರ ಆಯುಷ್ಯವನ್ನು ಕಡಿಮೆ ಮಾಡಲು ಕಾರಣ ಅವರ ಪಾಪ. ಆಯುಷ್ಯವಾಗಲಿ ಆಶೀರ್ವಾದವಾಗಲಿ ನಮ್ಮ ಜೀವನದಲ್ಲಿ ಕಡಿಮೆ ಆಗ್ತಾ ಇದೆ ಅಂದರೆ ಅದರ ಹಿಂದೆ ಪಾಪ ಇದೆ ಎಂದರ್ಥ. ಸಂಸೋನನು ಕಡಿಮೆ ವಯಸ್ಸಿನಲ್ಲಿ ಸಾಯಲಿಕ್ಕೆ ಕಾರಣ ಪಾಪ. ಸೊಲೊಮೋನನು ತನ್ನ ರಾಜ್ಯವನ್ನು ನಷ್ಟಪಡಿಸಿಕೊಳ್ಳಲಿಕ್ಕೆ ಕಾರಣ ಪಾಪ. ಯೆಹೂದ್ಯರು ಬಾಬೆಲಿಗೆ ಸೆರೆ ಹೋಗಲಿಕ್ಕೆ ಕಾರಣ ಪಾಪ. ನೋಹನ ಕಾಲದಲ್ಲಿ ದೇವಪುತ್ರರಿಗೂ ಮನುಷ್ಯಪುತ್ರರಿಗೂ ಹುಟ್ಟಿದ ಮಕ್ಕಳು ಮಹಾಶರೀರಗಳಾಗಿದ್ದರು. ಅವರಿಗೆ ನೆಫೀಲಿಯರು ಅಂತ ಕರೀತಾರೆ. ಸತ್ಯವೇದದಲ್ಲಿ ಮೊಟ್ಟ ಮೊದಲು ಮಹಾಶರೀರಗಳು ಕಾಣಿಸಿಕೊಂಡದ್ದು ನೋಹನ ಕಾಲದಲ್ಲಿ. ಮಹಾಶರೀರಗಳ ಜನನದ ನಂತರ ಭೂಮಿಯ ಮೇಲೆ ಪಾಪ ಹೆಚ್ಚಾಯಿತು. ಆದರೂ ಕೂಡ ದೇವರು ಆ ಕಾಲದ ಜನರಿಗೆ ಒಂದು ಅವಕಾಶವನ್ನು ಕೊಟ್ಟ. ಆ ಅವಕಾಶ ಏನೆಂದರೆ ಅವರ ಆಯುಷ್ಯವನ್ನು ನೂರ ಇಪ್ಪತ್ತು ವರ್ಷಕ್ಕೆ ಇಳಿಸಿದ. ರೂತಳಿಗೆ ಇದ್ದ ಅವಕಾಶ ಓರ್ಪಳಿಗೂ ಇತ್ತು. ಆದರೆ ಓರ್ಪಳು ಅದನ್ನು ಉಪಯೋಗಿಸಿಕೊಳ್ಳಲಿಲ್ಲ. ಯೇಸುಸ್ವಾಮಿಯ ಸಂಗಡ ಸಿಲುಬೆಗೆ ಹಾಕಿದ ಕಳ್ಳರಿಬ್ಬರಿಗೂ ಅವಕಾಶ ಇತ್ತು. ಅವರಲ್ಲಿ ಒಬ್ಬನು ಆ ಅವಕಾಶವನ್ನು ಉಪಯೋಗಿಸಿಕೊಂಡು ರಕ್ಷಣೆ ಹೊಂದಿದ, ಇನ್ನೊಬ್ಬನು ಆ ಅವಕಾಶವನ್ನು ಉಪಯೋಗಿಸಿಕೊಳ್ಳದೆ ರಕ್ಷಣೆಯನ್ನು ಕಳಕೊಂಡ.
ಅದೇ ರೀತಿಯೇ ನೋಹನ ಕಾಲದ ಜನರು ದೇವರು ಕೊಟ್ಟ ಅವಕಾಶವನ್ನು ಉಪಯೋಗಿಸಿಕೊಳ್ಳದೆ ಅದನ್ನು ಅಲಕ್ಷ್ಯ ಮಾಡಿ ನಾಶವಾದರು. ನೋಹನ ಕಾಲದಲ್ಲಿ ದೇವರು ಮನುಷ್ಯರ ಹೊರಗಿನ ಕೆಟ್ಟತನವನ್ನು ನೋಡಿ ಅವರ ಆಯುಷ್ಯವನ್ನು ಕಡಿಮೆ ಮಾಡಿದ. ನಂತರ ದೇವರು ತೀರ್ಪು ನಿರ್ಣಯ ಮಾಡಿದ. ದೇವರು ತೀರ್ಪು ನಿರ್ಣಯ ಮಾಡಲಿಕ್ಕೆ ಕಾರಣ, ಆ ಕಾಲದ ಜನರು ತಮ್ಮ ಹೃದಯದಲ್ಲಿ ಯಾವಾಗಲೂ ಯೋಚಿಸುವುದೆಲ್ಲ ಬರೀ ಕೆಟ್ಟದಾಗಿತ್ತು. ದೇವರು ಅದನ್ನು ನೋಡಿ ಭೂಮಿಯ ಮೇಲೆ ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ತನ್ನ ಹೃದಯದಲ್ಲಿ ನೊಂದುಕೊಂಡ. ನೋಹನ ಕಾಲದಲ್ಲಿ ದೇವರೇ ನೊಂದುಕೊಂಡನೆಂದರೆ ಆ ಕಾಲದ ಮನುಷ್ಯರು ಯಾವ ಲೆವೆಲ್ಲಿಗೆ ಪಾಪ ಮಾಡಿರಬಹುದು. ಮನುಷ್ಯರನ್ನು ಉಂಟು ಮಾಡಿದ್ದಕ್ಕೆ ದೇವರು ಮೊಟ್ಟ ಮೊದಲು ನೊಂದುಕೊಂಡದ್ದು ನೋಹನ ಕಾಲದಲ್ಲಿ. ದೇವರು ಸೌಲನನ್ನು ಅರಸನನ್ನಾಗಿ ಮಾಡಿದ್ದಕ್ಕೆ ನೊಂದುಕೊಳ್ಳುತ್ತಾನೆ. ಆದರೆ ಸೌಲನು ನೊಂದುಕೊಂಡು ಪಶ್ಚಾತ್ತಾಪ ಪಡಲಿಲ್ಲ. ದೇವರ ಮಕ್ಕಳಾದ ನಾವು ದೇವರಿಗೆ ಅವಿಧೇಯರಾಗಿ ನಡೆದುಕೊಂಡರೆ, ದೇವರ ಮಕ್ಕಳಾದ ನಾವು ಒಬ್ಬರನ್ನೊಬ್ಬರು ದ್ವೇಷಿಸಿದರೆ, ದೇವರ ಮಕ್ಕಳಾದ ನಾವು ಲೋಕದ ಸಂಪ್ರದಾಯವನ್ನು ಅನುಸರಿಸಿದರೆ ಮತ್ತು ದೇವರ ಮಕ್ಕಳಾದ ನಾವು ಮಾಡಿದ ತಪ್ಪಿಗೆ ನೊಂದುಕೊಂಡು ಪಶ್ಚಾತ್ತಾಪ ಪಡದಿದ್ದರೆ ದೇವರ ಪವಿತ್ರಾತ್ಮನು ಈಗಲೂ ಕೂಡ ದುಃಖ ಪಡ್ತಾನೆ. ದೇವರು ನೊಂದುಕೊಂಡರೆ ಮನುಷ್ಯರು ನಾಶವಾಗ್ತಾರೆ. ಮನುಷ್ಯರು ತಾವು ಮಾಡಿದ ಪಾಪಕ್ಕೆ ನೊಂದುಕೊಂಡು ಪಶ್ಚಾತ್ತಾಪ ಪಟ್ಟರೆ ರಕ್ಷಣೆ ಹೊಂದುತ್ತಾರೆ. ಇದಕ್ಕೆ ನೇರ ಉದಾಹರಣೆ ಜಲಪ್ರಳಯ. ದೇವರು ನೋಹನ ಕಾಲದಲ್ಲಿ ಎಲ್ಲ ಜೀವರಾಶಿಯನ್ನು ನಾಶ ಮಾಡುವ ಮೊದಲು ನೋಹನಿಗೆ ದಯೆ ತೋರಿಸ್ತಾನೆ. ಕಾರಣ ವಾಗ್ದಾನ. ದೇವರು ಸರ್ಪಕ್ಕೆ ಈ ಸ್ತ್ರೀಯ ಸಂತಾನ ನಿನ್ನ ತಲೆಯನ್ನು ಜಜ್ಜುವುದು ಅಂತ ಹೇಳ್ತಾನೆ. ಈ ವಾಗ್ದಾನ ಯೇಸುಕ್ರಿಸ್ತ. ಯೇಸುಸ್ವಾಮಿ ಮನುಷ್ಯಕುಮಾರನಾಗಿ ಹುಟ್ಟಿ ಬರಬೇಕೆಂದರೆ ಭೂಮಿಯಲ್ಲಿ ಮನುಷ್ಯ ಸಂತಾನ ಉಳಿಯಬೇಕು. ಮನುಷ್ಯ ಸಂತಾನವನ್ನು ಉಳಿಸಲು ದೇವರಿಗೆ ಒಬ್ಬ ಮನುಷ್ಯ ಬೇಕು. ಅವನು ನೀತಿವಂತನು, ತಪ್ಪಿಲ್ಲದವನು ಮತ್ತು ದೇವರೊಂದಿಗೆ ಅನ್ಯೋನ್ಯವಾಗಿರುವವನು ಆಗಿರಬೇಕು. ದೇವರು ಅಂಥವನನ್ನು ಹುಡುಕಿದಾಗ ದೇವರಿಗೆ ಸಿಕ್ಕಿದ್ದು ನೋಹ. ಸತ್ಯವೇದದಲ್ಲಿ ದೇವರಿಂದ ದಯೆಯನ್ನು ಹೊಂದಿದ ಮೊಟ್ಟ ಮೊದಲನೆಯ ಭಕ್ತ ನೋಹ. ಹೊಸ ಒಡಂಬಡಿಕೆಯಲ್ಲಿ ಮೊಟ್ಟ ಮೊದಲು ದೇವರ ದಯೆಯನ್ನು ಹೊಂದಿದವರು ಯಾರು? ನೋಹನು ನೀತಿವಂತನು, ತನ್ನ ಕಾಲದವರಲ್ಲಿ ತಪ್ಪಿಲ್ಲದವನು, ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಳ್ಳುತ್ತಿದ್ದವನೂ ಆಗಿದ್ದ. ಸತ್ಯವೇದದಲ್ಲಿ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡ ಎರಡನೆಯ ಭಕ್ತ ನೋಹ. ಸತ್ಯವೇದದಲ್ಲಿ ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡ ಮೊಟ್ಟ ಮೊದಲನೆಯ ಭಕ್ತ ಯಾರು?
ನೋಹನಿಗೆ ಶೇಮ್, ಹಾಮ್, ಯೆಫೆತ್ ಎಂಬ ಮೂರು ಮಂದಿ ಮಕ್ಕಳಿದ್ದರು. ದೇವರು ನೋಹನಿಗೆ, ಭೂಲೋಕವು ಅನ್ಯಾಯದಿಂದ ತುಂಬಿದೆ, ನಾನು ಮನುಷ್ಯರನ್ನು ಭೂಮಿಯ ಮೇಲಿರುವುದೆಲ್ಲವನ್ನೂ ಅಳಿಸಿಬಿಡುತ್ತೇನೆ. ನೀನು ತುರಾಯಿ ಮರದಿಂದ ನಾವೆಯನ್ನು ಕಟ್ಟಿಕೋ, ಅದು ಮುನ್ನೂರು ಮೊಳ ಉದ್ದ, ಐವತ್ತು ಮೊಳ ಅಗಲ, ಮೂವತ್ತು ಮೊಳ ಎತ್ತರ ಇರಬೇಕು. ನಾವೆಯಲ್ಲಿ ಒಂದರ ಮೇಲೆ ಒಂದಾಗಿ ಮೂರು ಅಂತಸ್ತುಗಳನ್ನು ಮಾಡಬೇಕು. ನಾನಂತೂ ಭೂಮಿಯ ಮೇಲೆ ಜಲಪ್ರಳಯವನ್ನು ಬರಮಾಡಿ ಆಕಾಶದ ಕೆಳಗಿರುವ ಸಕಲ ಪ್ರಾಣಿಗಳನ್ನು ಅಳಿಸಿಬಿಡುವೆನು. ಆದರೆ ನಿನ್ನ ಕೂಡ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ. ನೀನು ಹೆಂಡತಿ, ಮಕ್ಕಳು, ಸೊಸೆಯರ ಸಹಿತವಾಗಿ ನಾವೆಯಲ್ಲಿ ಸೇರಬೇಕು. ಇದಲ್ಲದೆ ಜೀವಿಗಳ ಪ್ರತಿ ಜಾತಿಯಲ್ಲಿಯೂ ಒಂದು ಗಂಡು, ಒಂದು ಹೆಣ್ಣು, ಎರಡೆರಡು ಬದುಕಿಕೊಳ್ಳುವುದಕ್ಕಾಗಿ ನಿನ್ನ ಬಳಿಗೆ ಬರುವವು. ನೀನು ಅವುಗಳನ್ನು ಉಳಿಸಿ ಕಾಪಾಡಬೇಕು ಮತ್ತು ನಿನಗೂ ಅವುಗಳಿಗೂ ಪೋಷಣೆಯಾಗುವಂತೆ ಸಕಲ ವಿಧವಾದ ಆಹಾರ ಪದಾರ್ಥಗಳನ್ನು ನಾವೆಯಲ್ಲಿ ಕೂಡಿಸಿಟ್ಟುಕೊಳ್ಳಬೇಕು ಅಂತ ಹೇಳಿದ. ದೇವರು ಅಪ್ಪಣೆ ಕೊಟ್ಟ ಪ್ರಕಾರವೇ ನೋಹನು ಮಾಡಿದ. ಮಾನವ ಚರಿತ್ರೆಯಲ್ಲೇ ಮೊಟ್ಟ ಮೊದಲು ಹಡಗನ್ನು ತಯಾರು ಮಾಡಿದ ಮೊಟ್ಟ ಮೊದಲನೆಯ ಇಂಜಿನಿಯರ್ ನೋಹ. ನೋಹನು ನಾವೆಯನ್ನು ಕಟ್ಟಿದ್ದು, ಸುವಾರ್ತೆಯನ್ನು ಸಾರಿದ್ದು ಎಷ್ಟು ವರ್ಷ ಅಂತ ಈಗ ನೋಡೋಣ. ಪಾಯಿಂಟ್ ನಂಬರ್ ಒನ್, ನೋಹನಿಗೆ ಮಕ್ಕಳಾದಾಗ ನೋಹನ ವಯಸ್ಸು ಐನೂರು. ದೇವರು ನೋಹನಿಗೆ ನೀನು ನಾವೆಯನ್ನು ಮಾಡಿಕೋ ಅಂತ ಹೇಳಿದಾಗ ಅಷ್ಟೊತ್ತಿಗಾಗಲೇ ನೋಹನ ಮಕ್ಕಳಿಗೆ ಮದುವೆ ಆಗಿತ್ತು. ಅವರಿಗೆ ಮದುವೆ ಆದಾಗ ಅವರ ವಯಸ್ಸು ಹೆಚ್ಚು ಕಡಿಮೆ ಐವತ್ತರಿಂದ ಅರವತ್ತು ವರ್ಷ ಇರಬಹುದು. ಅಂದರೆ ದೇವರು ನೋಹನಿಗೆ ನಾವೆಯನ್ನು ಮಾಡಿಕೋ ಅಂತ ಹೇಳಿದಾಗ ನೋಹನ ವಯಸ್ಸು ಐನೂರ ಐವತ್ತರಿಂದ ಐನೂರ ಅರವತ್ತು ಇರುತ್ತೆ. ಪ್ರಳಯ ಬಂದಾಗ ನೋಹನು ಆರುನೂರು ವರ್ಷದವನಾಗಿದ್ದ. ಆರುನೂರರಲ್ಲಿ ಐನೂರ ಅರವತ್ತನ್ನು ಕಳೆದಾಗ ಉಳಿಯೋದು ನಲವತ್ತು ವರ್ಷ. ಪಾಯಿಂಟ್ ನಂಬರ್ ಟೂ, ಸತ್ಯವೇದದ ಸೂತ್ರದ ಪ್ರಕಾರ ಒಂದು ದಿನ ಒಂದು ವರ್ಷಕ್ಕೆ ಸಮಾನ. ನಾನು ಇದೇ ಸೂತ್ರವನ್ನು ಬಳಸಿ ಯೋಬನು ಕುರುವು ರೋಗದಿಂದ ಎಷ್ಟು ವರ್ಷ ಬಾಧೆಪಟ್ಟನು ಅಂತ ಯೋಬನ ಬಯೋಗ್ರಫಿಯಲ್ಲಿ ತಿಳಿಸಿದ್ದೀನಿ. ಜೀಸಸ್ ಗಾಸ್ಪಲ್ ಮಿಷನ್ ಎಂಬ ಈ ನನ್ನ ಚಾನಲ್ನಲ್ಲಿ ಇದೆ, ಹೋಗಿ ನೋಡಿ. ಅರಣ್ಯಕಾಂಡ ಹದಿನಾಲ್ಕನೇ ಅಧ್ಯಾಯ ಮೂವತ್ತ್ಮೂರು ಮೂವತ್ತ್ನಾಲ್ಕನೇ ವಚನದಲ್ಲಿ ದೇವರು ಇಸ್ರಾಯೇಲರಿಗೆ ನಲವತ್ತು ದಿನಕ್ಕೆ ಸಮನಾಗಿ ನಲವತ್ತು ವರ್ಷ ಅರಣ್ಯವಾಸಿಗಳಾಗಿ ಅಲೆಯಿರಿ ಅಂತ ನೇಮಿಸ್ತಾನೆ. ಇದೇ ಸೂತ್ರದ ಪ್ರಕಾರ ಲೆಕ್ಕ ಮಾಡಿದರೆ ನೋಹನ ಕಾಲದಲ್ಲಿ ಮಳೆ ಬಂದದ್ದು ನಲವತ್ತು ದಿವಸ.
ದಿನ ಒಂದಕ್ಕೆ ಸಮನಾಗಿ ಒಂದು ವರ್ಷ, ನಲವತ್ತು ದಿನಕ್ಕೆ ಸಮನಾಗಿ ನಲವತ್ತು ವರ್ಷ. ಅಂದರೆ ನೋಹನು ನಾವೆಯನ್ನು ಕಟ್ಟಿದ್ದು, ಸುವಾರ್ತೆಯನ್ನು ಸಾರಿದ್ದು ನೂರ ಇಪ್ಪತ್ತು ವರ್ಷ ಅಲ್ಲ, ಕೇವಲ ನಲವತ್ತು ವರ್ಷ ಎಂದರ್ಥ. ನೋಹನು ನಾವೆಯನ್ನು ಕಟ್ಟಿದ ನಂತರ ದೇವರು ನೋಹನಿಗೆ ಅಪ್ಪಣೆ ಕೊಟ್ಟಂತೆ ಶುದ್ಧವಾದ ಅಶುದ್ಧವಾದ ಪ್ರಾಣಿ ಪಕ್ಷಿ ಜೀವಜಂತುಗಳಲ್ಲಿ ಗಂಡು ಹೆಣ್ಣುಗಳು ಜೋಡಿ ಜೋಡಿಯಾಗಿ ಬಂದು ನಾವೆಯಲ್ಲಿ ಸೇರಿದವು. ಪ್ರಾಣಿ ಪಕ್ಷಿ ಜೀವಜಂತುಗಳಿಗೆ ಇದ್ದ ಬುದ್ಧಿ ಕೂಡ ನೋಹನ ಕಾಲದ ಜನರಿಗೆ ಇರಲಿಲ್ಲ. ಅವುಗಳು ತಾವಾಗಿಯೇ ಬಂದು ನೋಹನ ನಾವೆಯಲ್ಲಿ ಸೇರುತ್ತಿದ್ದವು. ಅವುಗಳನ್ನು ನೋಡಿದರೂ ಕೂಡ ಆ ಕಾಲದ ಜನರು ತಮ್ಮ ಮನಸ್ಸನ್ನು ಬದಲಾಯಿಸಿಕೊಂಡು ನಾವೆಯಲ್ಲಿ ಬಂದು ಸೇರಲಿಲ್ಲ. ಅದೇ ಸಮಯದಲ್ಲಿ ಮೆತುಶಲಹನು ಸತ್ತು ಹೋಗ್ತಾನೆ. ನೋಹನು ಅವನನ್ನು ಮಣ್ಣು ಮಾಡಿ ಬಂದು ಜಲಪ್ರಳಯವನ್ನು ತಪ್ಪಿಸಿಕೊಳ್ಳಲು ಕುಟುಂಬ ಸಮೇತವಾಗಿ ನಾವೆಯಲ್ಲಿ ಸೇರಿದ. ದೇವರು ನೋಹನನ್ನು ನಾವೆಯ ಒಳಗಿಟ್ಟು ಬಾಗಿಲು ಮುಚ್ಚಿದ. ಮೆತುಶಲಹನು ಸತ್ತ ಏಳು ದಿನಗಳ ನಂತರ ಭೂಮಿಯ ಮೇಲೆ ನಲವತ್ತು ದಿವಸ ಮಳೆ ಸುರಿಯಿತು. ಸೃಷ್ಟಿಯಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಮಳೆ ಬಂದದ್ದು ನೋಹನ ಕಾಲದಲ್ಲಿ. ಜಲಪ್ರಳಯದಲ್ಲಿ ಭೂಮಿಯ ಮೇಲಿದ್ದ ಸಮಸ್ತ ಜೀವರಾಶಿಗಳು ಮನುಷ್ಯರ ಸಮೇತ ನಾಶವಾದವು. ಸೃಷ್ಟಿಯಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಜಲಪ್ರಳಯ ಬಂದದ್ದು ನೋಹನ ಕಾಲದಲ್ಲಿ. ನೋಹನು ಆ ಕಾಲದ ಜನರಿಗೆ ನಲವತ್ತು ವರ್ಷ ಸುವಾರ್ತೆ ಹೇಳಿದ. ಆದರೆ ಅವರು ನಂಬಲಿಲ್ಲ. ಮಳೆ ಬರುತ್ತೆ, ಜಲಪ್ರಳಯವಾಗುತ್ತೆ, ದೇವರನ್ನು ನಂಬಿರಿ ಅಂತ ಹೇಳಿದ. ಆದರೂ ಕೂಡ ಅವರು ನಂಬಲಿಲ್ಲ. ಅವರ ಕಣ್ಣ ಮುಂದೆಯೇ ನಾವೆಯನ್ನು ಕಟ್ಟಿದ. ಆದರೂ ಕೂಡ ಆ ಕಾಲದ ಜನರು ದೇವರನ್ನು ನಂಬಲಿಲ್ಲ. ನೋಹನು ನಾವೆ ಕಟ್ಟುವುದನ್ನು ನೋಡಿ ಅವರು ನಕ್ಕರೆ ಹೊರತು ಸುವಾರ್ತೆಯನ್ನು ನಂಬಲಿಲ್ಲ. ಈ ಕಾಲದ ಜನರು ಕೂಡ ನೋಹನ ಕಾಲದ ಜನರಂತೆ ಇದ್ದಾರೆ. ಎಷ್ಟು ಸಾರಿ ಸುವಾರ್ತೆ ಹೇಳಿದರೂ ಕೂಡ ಕೆಲವರು ಯೇಸುವನ್ನು ನಂಬುತ್ತಿಲ್ಲ. ನೋಹನ ಕಾಲದಲ್ಲಿ ಜನರು ಉಣ್ಣುತ್ತಾ ಕುಡಿಯುತ್ತಾ ಮದುವೆ ಮಾಡಿಕೊಳ್ಳುತ್ತಾ ಮದುವೆ ಮಾಡಿಕೊಡುತ್ತಾ ಇದ್ರು. ಅವರಿಗೆ ತಿಳಿಯದ ಸಮಯದಲ್ಲಿ ಜಲಪ್ರಳಯ ಬಂದು ಎಲ್ಲರನ್ನೂ ಬಡಿದುಕೊಂಡು ಹೋಯಿತು. ಯೇಸುಸ್ವಾಮಿಯ ಪ್ರತ್ಯಕ್ಷತೆಯೂ ಕೂಡ ನೋಹನ ಕಾಲದ ಜಲಪ್ರಳಯದಂತೆ ಇರುತ್ತೆ. ನೋಹನು ಜಲಪ್ರಳಯವನ್ನು ತಪ್ಪಿಸಿಕೊಂಡು ರಕ್ಷಣೆ ಹೊಂದಲಿಕ್ಕೆ ನೋಹನಲ್ಲಿ ಏಳು ಗುಣಲಕ್ಷಣಗಳಿದ್ದವು. ನೋಹನು ನೀತಿವಂತನಾಗಿದ್ದ, ಆ ಕಾಲದಲ್ಲಿ ತಪ್ಪಿಲ್ಲದವನಾಗಿದ್ದ, ದೇವರೊಂದಿಗೆ ಅನ್ಯೋನ್ಯವಾಗಿ ನಡೆದುಕೊಂಡಿದ್ದ, ದೇವರಲ್ಲಿ ನಂಬಿಕೆ ಇಟ್ಟಿದ್ದ, ನಂಬಿಕೆಯನ್ನು ಕ್ರಿಯೆಗಳ ಮೂಲಕ ತೋರಿಸಿದ, ದೇವರ ಮಾತನ್ನು ನಂಬಿ ನಿರೀಕ್ಷೆಯಿಂದ ಇದ್ದ, ಸುವಾರ್ತೆಯನ್ನು ಸಾರಿ ಸೇವೆ ಮಾಡಿದ.
ಈ ಕಾರಣದಿಂದ ದೇವರು ನೋಹನನ್ನು ರಕ್ಷಿಸಿದ. ನಾವು ರಕ್ಷಣೆ ಹೊಂದಿ ಪರಲೋಕ ಎಂಬ ನಾವೆಯಲ್ಲಿ ಸೇರಬೇಕೆಂದರೆ ನೋಹನಲ್ಲಿದ್ದ ಗುಣಲಕ್ಷಣಗಳು ನಮ್ಮಲ್ಲಿಯೂ ಇರಬೇಕು. ಭೂಮಿಯ ಮೇಲೆ ಜಲಪ್ರಳಯ ಬಂದದ್ದು ಯಾವ ವರ್ಷದಲ್ಲಿ ಅಂತ ಈಗ ಕಂಡುಹಿಡಿಯೋಣ. ಆದಾಮನು ಹುಟ್ಟಿದ್ದು ಶೂನ್ಯದಲ್ಲಿ, ಅಂದರೆ ಆದಾಮ ಹುಟ್ಟಿ ಇಪ್ಪತ್ನಾಲ್ಕು ತಾಸು ಆದ ಮೇಲೆ ಒಂದು ದಿನ ಆಗುತ್ತೆ. ಹಾಗಾಗಿ ಆದಾಮನು ಹುಟ್ಟಿದ್ದು ಶೂನ್ಯದಲ್ಲಿ ಅಂತ ಇಟ್ಟುಕೊಳ್ಳೋಣ. ಶೂನ್ಯದಲ್ಲಿ ಆದಾಮನು ಹುಟ್ಟಿದ. ಆದಾಮನು ತನ್ನ ನೂರ ಮೂವತ್ತನೇ ವಯಸ್ಸಿನಲ್ಲಿ ಸೇತನನ್ನು ಪಡಿತಾನೆ. ಆಗ ಆದಾಮನಿಗೆ ನೂರ ಮೂವತ್ತು ವರ್ಷ ವಯಸ್ಸು. ಆದಾಮನು ಹುಟ್ಟಿ ನೂರ ಮೂವತ್ತು ವರ್ಷಕ್ಕೆ ಹುಟ್ಟಿದ ಸೇತನು ತನ್ನ ನೂರ ಐದನೇ ವಯಸ್ಸಿನಲ್ಲಿ ಎನೋಷನನ್ನು ಪಡಿತಾನೆ. ಆಗ ಆದಾಮನಿಗೆ ಇನ್ನೂರ ಮೂವತ್ತೈದು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಇನ್ನೂರ ಮೂವತ್ತೈದು ವರ್ಷಕ್ಕೆ ಹುಟ್ಟಿದ ಎನೋಷನು ತನ್ನ ತೊಂಬತ್ತನೇ ವಯಸ್ಸಿನಲ್ಲಿ ಕೇನಾನನನ್ನು ಪಡಿತಾನೆ. ಆಗ ಆದಾಮನಿಗೆ ಮುನ್ನೂರ ಇಪ್ಪತ್ತೈದು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಮುನ್ನೂರ ಇಪ್ಪತ್ತೈದು ವರ್ಷಕ್ಕೆ ಹುಟ್ಟಿದ ಕೇನಾನನು ತನ್ನ ಎಪ್ಪತ್ತನೇ ವಯಸ್ಸಿನಲ್ಲಿ ಮಹಲಾಲೇಲನನ್ನು ಪಡಿತಾನೆ. ಆಗ ಆದಾಮನಿಗೆ ಮುನ್ನೂರ ತೊಂಬತ್ತೈದು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಮುನ್ನೂರ ತೊಂಬತ್ತೈದು ವರ್ಷಕ್ಕೆ ಹುಟ್ಟಿದ ಮಹಲಾಲೇಲನು ತನ್ನ ಅರವತ್ತೈದನೇ ವಯಸ್ಸಿನಲ್ಲಿ ಎರೆದನನ್ನು ಪಡಿತಾನೆ. ಆಗ ಆದಾಮನಿಗೆ ನಾನ್ನೂರ ಅರವತ್ತು ವರ್ಷ ವಯಸ್ಸು. ಆದಾಮನು ಹುಟ್ಟಿ ನಾನ್ನೂರ ಅರವತ್ತು ವರ್ಷಕ್ಕೆ ಹುಟ್ಟಿದ ಎರೆದನು ತನ್ನ ನೂರ ಅರವತ್ತೆರಡನೇ ವಯಸ್ಸಿನಲ್ಲಿ ಹನೋಕನನ್ನು ಪಡಿತಾನೆ. ಆಗ ಆದಾಮನಿಗೆ ಆರುನೂರ ಇಪ್ಪತ್ತೆರಡು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಆರುನೂರ ಇಪ್ಪತ್ತೆರಡು ವರ್ಷಕ್ಕೆ ಹುಟ್ಟಿದ ಹನೋಕನು ತನ್ನ ಅರವತ್ತೈದನೇ ವಯಸ್ಸಿನಲ್ಲಿ ಮೆತುಶಾಲಹನನ್ನು ಪಡಿತಾನೆ. ಆಗ ಆದಾಮನಿಗೆ ಆರುನೂರ ಎಂಬತ್ತೇಳು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಆರುನೂರ ಎಂಬತ್ತೇಳು ವರ್ಷಕ್ಕೆ ಹುಟ್ಟಿದ ಮೆತುಶಾಲಹನು ತನ್ನ ನೂರ ಎಂಬತ್ತೇಳನೇ ವಯಸ್ಸಿನಲ್ಲಿ ಲೆಮೆಕನನ್ನು ಪಡಿತಾನೆ. ಆಗ ಆದಾಮನಿಗೆ ಎಂಟುನೂರ ಎಪ್ಪತ್ನಾಲ್ಕು ವರ್ಷ ವಯಸ್ಸು. ಆದಾಮನು ಹುಟ್ಟಿ ಎಂಟುನೂರ ಎಪ್ಪತ್ನಾಲ್ಕು ವರ್ಷಕ್ಕೆ ಹುಟ್ಟಿದ ಲೆಮೆಕನು ತನ್ನ ನೂರ ಎಂಬತ್ತೆರಡನೇ ವಯಸ್ಸಿನಲ್ಲಿ ನೋಹನನ್ನು ಪಡಿತಾನೆ. ಅಷ್ಟೊತ್ತಿಗಾಗಲೇ ಆದಾಮನು ಸತ್ತು ಹೋಗಿರ್ತಾನೆ. ಅಂದರೆ ಒಂಬೈನೂರ ಮೂವತ್ತು ವರ್ಷಕ್ಕೆ ಆದಾಮನು ಸತ್ತು ಹೋಗಿದ್ದ.
ಆದಾಮನು ಹುಟ್ಟಿ ಸಾವಿರದ ಐವತ್ತಾರನೇ ವರ್ಷಕ್ಕೆ ನೋಹನು ಹುಟ್ಟುತ್ತಾನೆ. ನೋಹನು ತನ್ನ ಐನೂರನೇ ವಯಸ್ಸಿನಲ್ಲಿ ಶೇಮ್, ಹಾಮ್, ಎಪೆತ ಎಂಬ ಮೂರು ಮಂದಿ ಮಕ್ಕಳನ್ನು ಪಡಿತಾನೆ. ಅಂದರೆ ಆದಾಮನು ಹುಟ್ಟಿ ಸಾವಿರದ ಐನೂರ ಐವತ್ತಾರನೇ ವರ್ಷಕ್ಕೆ ನೋಹನಿಗೆ ಮೂರು ಮಂದಿ ಮಕ್ಕಳು ಹುಟ್ಟುತ್ತಾರೆ. ನೋಹನಿಗೆ ಮಕ್ಕಳು ಹುಟ್ಟಿ ನೂರು ವರ್ಷದ ನಂತರ ಭೂಮಿಯ ಮೇಲೆ ಜಲಪ್ರಳಯ ಬರುತ್ತೆ. ಸಾವಿರದ ಐನೂರ ಐವತ್ತಾರು ಪ್ಲಸ್ ನೂರು is equal to ಸಾವಿರದ ಆರುನೂರ ಐವತ್ತಾರು. ಅಂದರೆ ನೋಹನು ಸಾವಿರದ ಐವತ್ತಾರರಲ್ಲಿ ಹುಟ್ಟುತ್ತಾನೆ. ನೋಹನ ಜೀವಮಾನದ ಆರುನೂರನೇ ವರ್ಷದಲ್ಲಿ ಜಲಪ್ರಳಯ ಬರುತ್ತೆ. ಸಾವಿರದ ಐವತ್ತಾರು ಪ್ಲಸ್ ಆರುನೂರು is equal to ಸಾವಿರದ ಆರುನೂರ ಐವತ್ತಾರು. ಭೂಮಿಯ ಮೇಲೆ ಜಲಪ್ರಳಯ ಬಂದದ್ದು ಸಾವಿರದ ಆರುನೂರ ಐವತ್ತಾರರಲ್ಲಿ. ಆದಾಮನು ಹುಟ್ಟಿ ಆರುನೂರ ಎಂಬತ್ತೇಳು ವರ್ಷಕ್ಕೆ ಮೆತುಶಲಹನು ಹುಟ್ಟುತ್ತಾನೆ. ಅವನು ಒಂಬೈನೂರ ಅರವತ್ತೊಂಬತ್ತು ವರ್ಷ ಬದುಕಿ ಸಾಯ್ತಾನೆ. ಆರುನೂರ ಎಂಬತ್ತೇಳು ಪ್ಲಸ್ ಒಂಬೈನೂರ ಅರವತ್ತೊಂಬತ್ತು is equal to ಸಾವಿರದ ಆರುನೂರ ಐವತ್ತಾರು. ಅಂದರೆ ಮೆತುಶಲಹ ಸತ್ತದ್ದು, ಜಲಪ್ರಳಯ ಬಂದದ್ದು ಎರಡೂ ಒಂದೇ ವರ್ಷ, ಸಾವಿರದ ಆರುನೂರ ಐವತ್ತಾರು. ಮೆತುಶಲಹ ಅಂದರೆ ಅವನ ಮರಣ ಜಲಪ್ರಳಯವನ್ನು ತಂದಿತು ಎಂದರ್ಥ. ಮಳೆ ಪ್ರಾರಂಭವಾದ ನಲವತ್ತು ದಿನಗಳ ನಂತರ ದೇವರು ನೋಹನನ್ನು ಅವನೊಂದಿಗೆ ನಾವೆಯಲ್ಲಿದ್ದ ಪ್ರಾಣಿ, ಪಕ್ಷಿ, ಜೀವಜಂತುಗಳನ್ನು ಜ್ಞಾಪಿಸಿಕೊಂಡು ಭೂಮಿಯ ಮೇಲೆ ಗಾಳಿ ಬೀಸುವಂತೆ ಮಾಡಿದ. ನೂರೈವತ್ತು ದಿನಗಳ ತನಕ ಜಲಪ್ರಳಯದ ನೀರು ಕಡಿಮೆ ಆಗುತ್ತಾ ಬಂದವು. ಜಲಪ್ರಳಯ ಪ್ರಾರಂಭವಾದ ಏಳನೇ ತಿಂಗಳಿನ ಹದಿನೇಳನೇ ದಿನದಲ್ಲಿ ನಾವೆಯು ಅರಾರಾಟ್ ಬೆಟ್ಟದ ಮೇಲೆ ಬಂದು ನಿಂತಿತು. ಹನ್ನೊಂದನೇ ತಿಂಗಳಿನ ಹತ್ತನೇ ದಿನದಲ್ಲಿ ನೋಹನು ಕಾಗೆಯನ್ನು ಹೊರಕ್ಕೆ ಬಿಟ್ಟನು. ಅದು ನೆಲ ಒಣಗುವ ತನಕ ಹೋಗುತ್ತಾ ಬರುತ್ತಾ ಇತ್ತು. ಭೂಮಿಯ ಮೇಲಿದ್ದ ನೀರು ಕಡಿಮೆ ಆಯಿತೋ ಇಲ್ಲವೋ ಅಂತ ತಿಳಿದುಕೊಳ್ಳಲು ನೋಹನು ಪಾರಿವಾಳವನ್ನು ನಾವೆಯಿಂದ ಹೊರಕ್ಕೆ ಬಿಟ್ಟನು. ಅದು ತನ್ನ ಬಾಯಲ್ಲಿ ಎಣ್ಣೆ ಮರದ ಚಿಗುರನ್ನು ಕಚ್ಚಿಕೊಂಡು ಬಂದಿತು. ಸತ್ಯವೇದದಲ್ಲಿ ಮೊಟ್ಟ ಮೊದಲು ಎಣ್ಣೆ ಮರ ಕಾಣಿಸಿಕೊಂಡಿದ್ದು ನೋಹನ ಕಾಲದಲ್ಲಿ. ಆ ಕಾಲದಲ್ಲಿ ಭೂಮಿಯ ಮೇಲಿದ್ದ ಸಮಸ್ತವೂ ನಾಶವಾದರೂ ಎಣ್ಣೆ ಮರ ಮಾತ್ರ ನಾಶವಾಗಿರಲಿಲ್ಲ. ಅಂದರೆ ಪರಿಶುದ್ಧಾತ್ಮನನ್ನು ಅನುಸರಿಸಿ ನಡೆದುಕೊಳ್ಳುವವರು ನಾಶವಾಗದೆ ಎಣ್ಣೆ ಮರದಂತೆ ಜೀವಿಸುವರು ಎಂದರ್ಥ.
ನೋಹನು ತನ್ನ ಜೀವಮಾನದ ಆರುನೂರ ಒಂದನೇ ವರ್ಷದ ಎರಡನೇ ತಿಂಗಳ ಇಪ್ಪತ್ತೇಳನೇ ದಿನದಲ್ಲಿ ತನ್ನ ಕುಟುಂಬ ಮತ್ತು ತನ್ನ ಜೊತೆಗಿದ್ದ ಪ್ರಾಣಿ, ಪಕ್ಷಿ, ಜೀವಜಂತುಗಳ ಸಮೇತ ಭೂಮಿಗಿಳಿದು ಬಂದ. ಬಂದ ಕೂಡಲೇ ನೋಹನು ದೇವರಿಗೆ ಸರ್ವಾಂಗ ಹೋಮವನ್ನು ಮಾಡಿದ. ನೋಹನು ನಾವೆಯಿಂದ ಹೊರಗೆ ಬಂದದ್ದು ಎರಡನೇ ತಿಂಗಳಿನ ಇಪ್ಪತ್ತೇಳನೇ ದಿನದ ಆರುನೂರ ಒಂದನೇ ವರ್ಷದಲ್ಲಿ. ನೋಹನು ನಾವೆಯಲ್ಲಿ ಸೇರಿದ್ದು ಎರಡನೇ ತಿಂಗಳಿನ ಹದಿನೇಳನೇ ದಿನದ ಆರುನೂರನೇ ವರ್ಷದಲ್ಲಿ. ಅಂದರೆ ಎರಡು ತಿಂಗಳು ಇಪ್ಪತ್ತೇಳನೇ ದಿನ ಆರುನೂರ ಒಂದನೇ ವರ್ಷದಲ್ಲಿ ಎರಡು ತಿಂಗಳು ಹದಿನೇಳನೇ ದಿನ ಆರುನೂರನೇ ವರ್ಷವನ್ನು ಕಳೆದರೆ ಹತ್ತು ದಿನ ಒಂದು ವರ್ಷ ಉಳಿಯುತ್ತೆ. ಅಂದರೆ ನೋಹನು ನಾವೆಯಲ್ಲಿ ಇದ್ದದ್ದು ಮುನ್ನೂರ ಎಪ್ಪತ್ತು ದಿವಸ ಎಂದರ್ಥ. ಬೈಬಲ್ ಪ್ರಕಾರ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತು ದಿನಗಳು ಮಾತ್ರ. ನಂತರ ದೇವರು ನೋಹನ ಮಕ್ಕಳಿಗೆ ನೀವು ಬಹು ಸಂತಾನವುಳ್ಳವರಾಗಿ ಹೆಚ್ಚಿರಿ ಅಂತ ಆಶೀರ್ವದಿಸಿ ಅವರಿಗೆ, ನೀವು ಇನ್ನು ಮುಂದೆ ಮಾಂಸವನ್ನು ತಿನ್ನಿರಿ, ಆದರೆ ರಕ್ತವನ್ನು ಮಾತ್ರ ತಿನ್ನಬೇಡಿರಿ ಅಂತ ಅಪ್ಪಣೆ ಕೊಟ್ಟ. ಮಾಂಸವನ್ನು ತಿನ್ನಲು ದೇವರು ಸತ್ಯವೇದದಲ್ಲಿ ಮೊಟ್ಟ ಮೊದಲು ಅನುಮತಿ ಕೊಟ್ಟದ್ದು ನೋಹನ ಕುಟುಂಬಕ್ಕೆ. ಇದಲ್ಲದೆ ದೇವರು ಅವರಿಗೆ, ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲೇ ಉಂಟು ಮಾಡಿದ್ದಾನೆ, ಹಾಗಾಗಿ ಯಾರೂ ಕೂಡ ಮನುಷ್ಯರ ರಕ್ತವನ್ನು ಸುರಿಸಬಾರದು, ನರಹತ್ಯವು ಸಹೋದರ ಹತ್ಯವಲ್ಲವೇ, ಆದುದರಿಂದ ನರಹತ್ಯೆ ಮಾಡಬಾರದು ಅಂತ ಅವರಿಗೆ ಆಜ್ಞಾಪಿಸಿದ. ಸತ್ಯವೇದದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ನರಹತ್ಯೆ ಮಾಡಬಾರದು ಅಂತ ದೇವರು ಆಜ್ಞಾಪಿಸಿದ್ದು ನೋಹನ ಕುಟುಂಬಕ್ಕೆ. ದೇವರು ಆ ಕಾಲದಲ್ಲಿ ಒಂದು ಸ್ಥಿರ ಪ್ರತಿಜ್ಞೆಯನ್ನು ಮಾಡಿದ. ಆ ಪ್ರತಿಜ್ಞೆ ಏನೆಂದರೆ, ಇನ್ನು ಮುಂದೆ ಪ್ರಾಣಿಗಳನ್ನು ನಾಶ ಮಾಡುವ, ಭೂಮಿಯನ್ನು ಹಾಳು ಮಾಡುವ ಜಲಪ್ರಳಯವು ಬರುವುದೇ ಇಲ್ಲ. ಇದಕ್ಕೆ ಮೇಘಗಳಲ್ಲಿ ನಾನಿಟ್ಟಿರುವ ಮುಗಿಲು ಬಿಲ್ಲೆ ಗುರುತಾಗಿರುವುದು. ದೇವರಾದ ನನಗೂ ಎಲ್ಲ ಜೀವರಾಶಿಗಳಿಗೂ ಆದ ಒಡಂಬಡಿಕೆಗೆ ಇದೇ ಗುರುತು ಅಂತ ಹೇಳಿದ. ದೇವರು ಮೊಟ್ಟ ಮೊದಲು ಆಕಾಶದಲ್ಲಿ ಮುಗಿಲು ಬಿಲ್ಲನ್ನು ಇಟ್ಟದ್ದು ನೋಹನ ಕಾಲದಲ್ಲೇ. ನೋಹನು ನಾವಿಯಿಂದ ಹೊರಗೆ ಬಂದ ನಂತರ ದ್ರಾಕ್ಷ ತೋಟವನ್ನು ಮಾಡಿದ. ಸತ್ಯವೇದದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ದ್ರಾಕ್ಷ ತೋಟವನ್ನು ಮಾಡಿದ ಮೊಟ್ಟ ಮೊದಲನೆಯ ಭಕ್ತ ನೋಹ.
ಒಂದು ದಿನ ನೋಹನು ದ್ರಾಕ್ಷಾರಸವನ್ನು ಕುಡಿದು ಬೆತ್ತಲೆಯಾಗಿ ಬಿದ್ದಿದ್ದನು. ಹಾಮನು ಅದನ್ನು ಕಂಡು ತಂದೆಯ ಮಾನವನ್ನು ಮುಚ್ಚದೆ ತನ್ನ ಅಣ್ಣಂದಿರಿಗೆ ತಿಳಿಸಿದ. ಅವರು ಕಂಬಳಿಯನ್ನು ತಂದು ತಂದೆಗೆ ಮುಚ್ಚಿದರು. ನೋಹನು ಅಮಲಿಳಿದ ನಂತರ ಹಾಮನು ಮಾಡಿದ್ದನ್ನು ತಿಳಿದು ಹಾಮನ ಮಗನಾದ ಕಾನಾನನು ಶಾಪಗ್ರಸ್ತನಾಗಲಿ, ಶೇಮನ ದೇವರಿಗೆ ಸ್ತೋತ್ರವಾಗಲಿ, ದೇವರು ಯೆಫೆತನನ್ನು ವಿಸ್ತರಿಸಲಿ ಎಂದು ಆಶೀರ್ವದಿಸಿದ. ಹೀಗೆ ನೋಹನ ಮಕ್ಕಳ ಮೂಲಕ ಮಾನವ ಸಂತಾನ ಭೂಮಿಯಲ್ಲಿ ಹೆಚ್ಚಾಯಿತು. ನೋಹನು ಒಟ್ಟು ಒಂಬೈನೂರ ಐವತ್ತು ವರ್ಷ ಬದುಕಿ ಸತ್ತನು. ಸತ್ಯವೇದದಲ್ಲಿ ಅತಿ ಹೆಚ್ಚು ವರ್ಷ ಬದುಕಿದ ಮೂರನೆಯ ಭಕ್ತ ನೋಹ. ಸತ್ಯವೇದದಲ್ಲಿ ಅತಿ ಹೆಚ್ಚು ವರ್ಷ ಬದುಕಿದ ಮೊದಲನೆಯ ಭಕ್ತ ಯಾರು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಆಮೇನ್.